ಎಲ್ಲರಿಗೂ ನಮಸ್ಕಾರ. ಕೆ ಎಸ್ ಒ ಯುನಿಂದ ಇವತ್ತೊಂದು ಹೊಸ ನೋಟಿಫಿಕೇಷನ್ ಬಂದಿದೆ. ಅದೇನಪ್ಪ ಅಂತಂದರೆ, ಎಕ್ಸಾಮ್ ಟೈಮ್ ಟೇಬಲನ್ನು ಚೇಂಜ್ ಮಾಡಿದ್ದಾರೆ. ಈ ಚೇಂಜ್ ಮಾಡೋದ್ರಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ಏನಪ್ಪ ಅಂತಂದರೆ, ಈಗ ಆರ್ಮಿಯಲ್ಲಿ ಇದ್ದವರೆಲ್ಲ ಇಂಥ ಟ ಡೇಟ್ಗೆ ಪ ಅವ್ರ ಪರೀಕ್ಷೆ ಇದೆ ಅಂಥೇಳಿ ಅವರು ಎಲ್ಲ ಏನು ಮಾಡ್ಕೊಂಡಿದ್ರು, ರಜೆ ತೊಗೊಂಡಿದ್ರು, ಸ್ಯಾಂಕ್ಷನ್ ಆಗಿತ್ತು, ಆಲ್ರೆಡಿ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡಿದ್ರು ಅವರು. ಈಗ ಏಕಾಏಕಿ ಕೆ ಎಸ್ ಒ ಯುನವ್ರ ಟೈಮ್ ಟೇಬಲ್ ಚೇಂಜ್ ಮಾಡೋದ್ರಿಂದ ಫಿಫ್ಟಿ ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಬಹಳಷ್ಟು ತೊಂದರೆ ಆಗಿದೆ. ಆಮೇಲೆ ಯಾವ ಡೇಟ್ನಿಂದ ಯಾವ ಡೇಟಿಗೆ ಮುಂದೂಡಿದ್ದಾರೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿ, ಅದರ ಪ್ರಾಬ್ಲಮ್ಸನ್ನು ಮತ್ತು ವಿದ್ಯಾರ್ಥಿಗಳ ಕುಂದು ಕೊರತೆಗಳನ್ನು ನಾನು ಕೆ ಎಸ್ ಒ ಯುವರೆಗೂ ಮುಟ್ ನಾಳೆ ಮುಟ್ಟಿಸ್ತೀನಿ, ಕರೆ ಮಾಡಿ. ಈ twenty one twenty two academic year ಸ್ಟೂಡೆಂಟ್ಸ್ಗೆ ಇದೇ ಏಪ್ರಿಲ್ ಏಳರಿಂದ ಪರೀಕ್ಷೆ ನಡಿಬೇಕಾಗಿತ್ತು. ಓಕೆ, ಆದರೆ ಅದನ್ನು ಮುಂದೂಡಲಾಗಿದೆ. ಅದನ್ನು ಏಪ್ರಿಲ್ ಏಳು ನಡೆಯುವ ಬದಲಾಗಿ ಹದಿನಾರರಿಂದ ಸ್ಟಾರ್ಟ್ ಮಾಡ್ತೀವಿ, ಹ ಏಪ್ರಿಲ್ ಹದಿನಾರರಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಹ ಏಪ್ರಿಲ್ ಹದಿನಾರರಿಂದ ಸ್ಟಾರ್ಟ್ ಆದರೂ ಕೂಡ ಯಾವ್ಯಾವ ಡೇಟಿಗೆ ಯಾವ್ಯಾವ ಪರೀಕ್ಷೆ ಅಂತ ಟೈಮ್ ಟೇಬಲ್ ಇನ್ನೂ ಬಿಟ್ಟಿಲ್ಲ. ಆಮೇಲೆ ಹಾಲ್ ಟಿಕೆಟ್ ಕೂಡ ಬಿಟ್ಟಿಲ್ಲ. ಈ ಟೈಮ್ ಟೇಬಲ್ ಜೊತೆಗೆ ಹಾಲ್ ಟಿಕೆಟು ಬಿಟ್ಟರು ಕೂಡ ಬಿಟ್ಟರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಹಾಲ್ ಟಿ ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ರಜೆ ಪಡ್ಕೋಬೇಕು ಅಂದರೆ ಹಾಲ್ ಟಿಕೆಟ್ ಅಟ್ಯಾಚ್ ಮಾಡು ಅಂತಾರೆ. ಇವ್ರು ಹಾಲ್ ಟಿಕೆಟ್ ಬಿಟ್ಟಿರೋದಿಲ್ಲ, ಬರೀ ಟೈಮ್ ಟೇಬಲ್ ಬಿಟ್ಟಿರ್ತಾರೆ. ಈ ಥರ ನೋಟಿಫಿಕೇಷನ್ ಕೊಡೋದು ಮತ್ತು ಡೇಟ್ ಎಕ್ಸ್ಟೆಂಡ್ ಮಾಡೋದು ಮಾಡೋದ್ರಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ಇದನ್ನು ಕೆ ಎಸ್ ಒ ಗಮನಕ್ಕೂ ನಾವು ತರ್ತೀವಿ, ನೀವು ಕೂಡ ತೊಗೊಂಡು ಬನ್ನಿ, ಒತ್ತಡ ಹೇರೋಣ. ಈ ಎಕ್ಸ್ಟೆಂಡ್ ಮಾಡಿದ್ದಾರೆ, ಕೆ ಎಸ್ ಯುನಲ್ಲಿ ಕಾನ್ವೊಕೇಶನ್ ನಡೀತಾ ಇದೆ, ಸಾಕಷ್ಟು ಪ್ರೋಗ್ರಾಮ್ಸ್ ನಡೀತಿದ್ದಾವೆ. ಈಗ ಒಂದು ಒತ್ತಡದಿಂದ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅದನ್ನ ಒಪ್ಕೊಳ್ಳೋಣ. ಬಟ್ ಅದ್ರ ಜೊತೆಗೆ ಇವ್ರ ಟೈಮ್ ಟೇಬಲನ್ನು ಬೇಗ ಬಿಡಬೇಕು, ಹಾಲ್ ಟಿಕೆಟ್ ಕೂಡ ಅದ್ರ ಜೊತೆಗೆ ಹಾಲ್ ಟಿಕೆಟ್ ಬಿಡಬೇಕು. ಓಕೆ, ಭಾಳಷ್ಟು ತೊಂದರೆ ಆಗುತ್ತೆ, ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಬೇಗನೆ ಬಿಡಲಿ ಅಂತ ನಾವು ಈ ವಿಡಿಯೋ ಮುಖಾಂತರ ಮತ್ತು ಕರೆ ಮುಖಾಂತರ ಕೆ ಎಸ್ ಒ ಗಮನಕ್ಕೆ ತರ್ತಾನೆ. ಅದೇ ರೀತಿ ಯಾರಾದರೂ ಇನ್ನೂ ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂತಂದರೆ, ಕೆಲವೊಬ್ಬರು ಮರ್ತಿರ್ತಾರೆ, ಗೊತ್ತಿರೋದಿಲ್ಲ, ಅಂಥವ್ರಿಗೆಲ್ಲ ಎಕ್ಸಾಮ್ ಫೀಸ್ ಕಟ್ಟೋಕೆ ಹೇಳಿ, ಇನ್ನೂವರೆಗೂ ಟೈಮ್ ಇದೆ. ಮತ್ತು ಇದ್ರ ಜೊತೆ ಮತ್ತೆ ನಾವು ಏನಾದರೂ ಕೆ ಎಸ್ ಒ ಬಗ್ಗೆ ಮಾಹಿತಿ ಏನಾದರೂ ಇತ್ತು ಅಂತಂದರೆ ಮತ್ತೆ ಈ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನಿಮ್ಗೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಕಮೆಂಟ್ ಮಾಡಿ, ಅದಕ್ಕೊಂದು ನಮಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮಗೆ ಸಮಸ್ಯೆ ಬಗೆಹರೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ಏಪ್ರಿಲ್ ಹದಿನಾರರಿಂದ ಯಾವ್ಯಾವ ಪರೀಕ್ಷೆ ಯಾವ್ಯಾವ ಡೇಟಿಗಿದೆ ಅನ್ನೋದು ಟೈಮ್ ಟೇಬಲ್ ಆದಷ್ಟು ಬೇಗ ಬಿಡಲಿ, ಹಾಲ್ ಟಿಕೆಟ್ ಕೂಡ ಬಿಡಲಿ, ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಅಂತ ಈ ವಿಡಿಯೋ ಮುಖಾಂತರ ತಮಗೆ ಬೇಡಿಕೊಳ್ತೀನಿ. ಆಮೇಲೆ ಎಕ್ಸ್ಟೆಂಡ್ ಆಗಿದೆ ಅಂತ ಟೈಮ್ ವೇಸ್ಟ್ ಮಾಡಬೇಡಿ, ಮತ್ತಷ್ಟು ಟೈಮ್ ಸಿಕ್ಕಿದೆ ಅಂತ ಓದ್ಕೊಳ್ಳಿ, ಸೀರಿಯಸ್ ಆಗಿ ಓದ್ಕೊಳ್ಳಿ, ಸ್ಕೋರ್ ಮಾಡ್ಕೊಳ್ಳಿ, ರ್ಯಾಂಕ್ ಹೊಡ್ಕೊಳ್ಳಿ. ಕೆ ಎಸ್ ಯುಗೆ ರ್ಯಾಂಕ್ ಹೊಡ್ಕೊಂಡ್ಬಿಟ್ರೆ ಗೋಲ್ಡ್ ಮೆಡಲು, ಪ್ರೈಸ್ ಮನಿ, ಏನೇನೋ ಅಪಾರ್ಚುನಿಟಿಗಳೆಲ್ಲ ಇದ್ದಾವೆ. ಜಾಸ್ತಿ ಸ್ಕೋರ್ ಮಾಡಿ. ಓಕೆ, ಆಪ್ಷನಲ್ ಸಬ್ಜೆಕ್ಟ್ ಸ್ಕೋರ್ ಮಾಡಿ. Thank you.